ಅಂದರೆ ಅವ್ರ ಲೆಕ್ಕ ರಾಷ್ಟ್ರಧ್ವಜನ ಇಳಿಸಿ ಅವರು ಈ ಒಂದು ಧ್ವಜ ಹಾಕಬೇಕು ಅಂತ ಹೇಳಿದ್ದಾರೆ. ಅದ್ರ ಪರಿಣಾಮ ಎದುರಿಸ್ತಾರೆ ಬಿಡಿ, ಜನರೇ ಅದಕ್ಕೆ ಉತ್ತರ ಕೊಡ್ತಾರೆ.
ಅಲ್ಲ, ರಾಷ್ಟ್ರಧ್ವಜ ಹಾಕ್ಲಿಕ್ಕೆ ಸರ್, ರಾಷ್ಟ್ರಧ್ವಜ ಹಾಕ್ಲಿಕ್ಕೆ ಬೇರೆ ಕಡೆ ಒಂದು ಪೋಲ್ನ ನಿಲ್ಸಿ ಮಾಡ್ಲಿ.
ರಾಷ್ಟ್ರ ಅಲ್ಲಿ ಆ ಪಂಚಾಯತಿನಲ್ಲಿ ಆ ಸಂಘಟನೆ ಮತ್ತು ಪಂಚಾಯತಿನಲ್ಲಿ ರೆಜುಲೇಷನ್ ಆಗಿರೋದು ರಾಷ್ಟ್ರಧ್ವಜ ಮತ್ತು ಕನ್ನಡ ಧ್ವಜ ಹಾಕ್ಲಿಕ್ಕೆ. ಮೊದಲಿಂದ ರಾಷ್ಟ್ರಧ್ವಜ, ಆಮೇಲೆ ರಾಷ್ಟ್ರಧ್ವಜನ ಎಲ್ಲೆಲ್ಲೋ ಹಾಕ್ಲಿಕ್ಕಾಗಲ್ಲ, ಅದಕ್ಕೆ ಆದಂಥ ಒಂದು ಸ್ಥಾನಮಾನ ಇದೆ. ಯಾವ ಧ್ವಜನ ಎಲ್ಲಿ ಹಾಕಬೇಕು ಅನ್ನೋ ತಿಳುವಳಿಕೆ ಮೊದಲು ಈ ಜನತಾದಳದವ್ರಿಗೆ BJP ಇರ್ಬೇಕು. ನಾವು ಯಾವ ಧ್ವಜನೂ ಹಾಕಬೇಡಿ ಅಂತ ಹೇಳಲ್ಲ, ಯಾವ್ಯಾವ ಧ್ವಜನ ಎಲ್ಲೆಲ್ಲಿ ಹಾಕಬೇಕು ಅನ್ನೋ ಸಾಮಾನ್ಯ ಜ್ಞಾನನೂ ಸಹ ಅವ್ರಿಗಿರಬೇಕು.
ಸರ್, ಇದು
ಒಬ್ಬೊಬ್ಬರೇ ಹೇಳಿ, ಒಬ್ಬೊಬ್ಬರೇ
ಜಿಲ್ಲಾಡಳಿತ ತಾಲೂಕು ಆಡಳಿತ ವೈಫಲ್ಯ ಅಲ್ವಾ ಸರ್? ಒಂದು ಭಾವನಾತ್ಮಕ ವಿಷಯ ಸರ್. ಈಗ ಮಾನ್ಯ ಶಾಸಕರು ಹೇಳಿದ್ರು ಒಂದು ಸ್ಟೇಟ್ಮೆಂಟ್ ಅಲ್ಲಿ, ತುಂಬಾ ಜನ ಬಂದು ನಂಗೆ ಲೆಟರ್ ಕೊಟ್ಟರು, ಹಾಗಾಗಿ ವಿಷಯ ಉದ್ಭವ ಆಯ್ತು ಅಂತ. ಪ್ಲಸ್ ಆ ಸಂದರ್ಭದಲ್ಲಿ ತಾಲೂಕು ಅಧಿಕಾರಿಗಳನ್ನ, ಜಿಲ್ಲಾಧಿಕಾರಿಗಳನ್ನ, ಮುಖಂಡರನ್ನ ಕರೆಸಿ ಶಾಂತಿ ಸಭೆ ಮಾಡಿ ಸಮಸ್ಯೆನ ಶಾಂತವಾಗಿ ಬಗೆಹರಿಸೋದ್ರ ಬದಲು ಇದನ್ನ ಯಾಕೆ ಸರ್ ದೊಡ್ಡ
ಹೇಳ್ತೀನಿ. 26ನೇ ತಾರೀಕು ಮೊದಲು ಶಾಂತಿ ಸಭೆನ ಮಾಡಿದ್ದಾರೆ, ಇದನ್ನು ವಾಪಸ್ ಪಡಿಬೇಕು ಅಂತ ಹೇಳಿದ್ದಾರೆ. 21ನೇ ತಾರೀಕು, 25ಕ್ಕೆ ವಾಪಸ್ ಪಡೆದ ಮೇಲೂ 27ನೇ ತಾರೀಕು ಅವರು 20 ಶಾಂತಿ ಸಭೆಯನ್ನು ಮಾಡಿದ್ದಾರೆ. 26ನೇ ತಾರೀಕು ಕೆಳಗಿಳಿಸಿದ ಮೇಲೂ 27ಕ್ಕೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ 4-5 ಬಾರಿ ಶಾಂತಿ ಸಭೆ ಮಾಡಿದ್ದಾರೆ. ಎಲ್ಲ ಪ್ರಕ್ರಿಯೆಯನ್ನು ಜಿಲ್ಲಾಡಳಿತ, ಪೊಲೀಸ್ ಅಧಿಕಾರಿಗಳು ಜನರ ಜೊತೆ ಮಾಡಿದ್ದಾರೆ. ಅದು ಮೀಡಿಯಾಕ್ಕೆ ಹೋಗಿಲ್ಲ, ಹೊರಗಡೆ ಚರ್ಚೆ ಆಗಿಲ್ಲ. ಆ ಕೆರಗೋಡು ಹಂತದಲ್ಲಿ, ಶಾಸಕರ ಹಂತದಲ್ಲಿ ಅಧಿಕಾರಿಗಳು ಚರ್ಚೆ ಮಾಡಿ ಅದನ್ನು ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡಿದ್ದಾರೆ.
ಸರ್, ಅಲ್ಲಿ 30 ವರ್ಷದಿಂದ ಧ್ವಜ ಹಾರಿಸ್ತಾ ಇದ್ವಿ. ಅಷ್ಟು ವರ್ಷದಿಂದ ಇಲ್ಲದೆ ಇರೋ ಇದು ಗೊಂದಲ ಈಗ ಯಾಕೆ?
ಅದು ಸ್ತಂಭ ಮಾಡಿರ್ತಕ್ಕಂಥದ್ದೇ ಈಗ
ಅಲ್ಲ, ಪಕ್ಕದಲ್ಲಿ ಚಿಕ್ಕದಾಗಿ ಹಾರಿಸ್ತಾ ಇದ್ವಿ.
ಪಕ್ಕದಲ್ಲಿ ಈಗ ಪ್ರತಿ ಸ್ಕೂಲಲ್ಲೂ ಸ್ವತಂತ್ರ ದಿನಾಚರಣೆ ದಿವಸ ಬಾವುಟ ಹಾರಿಸ್ತಾರೆ, ಖುಷಿ ಪಡ್ತಾರೆ.
ಅಲ್ಲ, ಅವಾಗಿಲ್ದೇ ಗೊಂದಲ ಈಗ
ಅದೇ ಈ ಥರದ ಬಾವುಟವನ್ನು, ರಾಷ್ಟ್ರಧ್ವಜವನ್ನು ಬಿಟ್ಟು ಬೇರೆ
ಅಲ್ಲ ಸರ್, ಪ್ರಶ್ನೆ ಇರೋದು 30 ವರ್ಷದಿಂದ ಚಿಕ್ಕ ಸ್ತಂಭದಲ್ಲಿ ಹಾರಿಸ್ತಾ ಇದ್ವಿ.
ಏನು ಬಾವುಟ ಹಾರಿಸ್ತಿದ್ರು?
ಕೇಸರಿ ಬಾವುಟ
ಕೇಸರಿ ಬಾವುಟ, ಹನುಮ ಧ್ವಜ ಹಾರಿಸ್ತಾ ಇದ್ವಿ.
ಆ ಥರದ್ದು ಯಾವುದು?
ಫೋಟೋ ಬಿಡುಗಡೆ ಮಾಡಿದ್ದಾರೆ.
ಒಂದು ನಿಮಿಷ ಗುರು, ಒಬ್ಬೊಬ್ಬರಾಗಿ ಹೇಳಿದ್ರೆ ಹೇಳ್ತೀನಿ.
ವಿಡಿಯೋಗಳನ್ನು ಬಿಡುಗಡೆ ಮಾಡಿದ್ದಾರೆ ಸರ್.
ಆ ಥರದ ಬಾವುಟ ಯಾವತ್ತೂ ಅಲ್ಲಿ ಆರಿಸಿಲ್ಲ. ಮತ್ತು ಯಾವುದೇ ಬಾವುಟವನ್ನು ಆರಿಸ್ಬೇಕಾದ್ರೆ ಸರ್ಕಾರಿ ಜಾಗದಲ್ಲಿ ಅನುಮತಿ ಇಲ್ಲದೆ ಮಾಡಲಿಕ್ಕೆ ಅವಕಾಶ ಇಲ್ಲ,
ಸರ್, ಅದನ್ನೇ ಅದೇ ಪ್ರಶ್ನೆನ ಸರ್ ಕೇಳ್ತಾರೆ.
ಇಲ್ಲ, ಆರಿಸಿಲ್ಲ.
ಅಷ್ಟು ವರ್ಷದಿಂದ ಹಾರಿಸೋದು.
ಆಯ್ತಪ್ಪ, ನೀವು ಹೇಳ್ತಾ ಇದ್ದೀರಾ ದಣಿ, ಆದರೆ ಮಾಹಿತಿ ಇರೋ ಪ್ರಕಾರ ಆ ಥರದ್ದು ಯಾವುದೂ ನಡೆದಿಲ್ಲ.
ಪೂಜೆ ಮಾಡ್ತಾರೆ, ಅದಕ್ಕೆ ನಾವು ನೋಡ್ರಿ, ಅವ್ರ ಹತ್ರನೇ ಗೊಂದಲ ಇದೆ.
ಸರ್ ಸರ್ ಒಂದ್ ನಿಮಿಷ
ಅರ್ಜುನ ಆನೆ ಸತ್ತೋಗ್ಬಿಡ್ತು, ಅದಕ್ಕೆ ಅದ್ರ ನೆನಪಿನಲ್ಲಿ ಅರ್ಜುನ ಸ್ತಂಭನ ಮಾಡಕ್ ಹೋದ್ವಿ ಅಂತ. ಈಗ ಎರಡು ಫೋಟೋ ಬಿಡುಗಡೆ ಮಾಡೋರೆ ಪಾಪ. ಹಳ್ಳಿ ಹಳ್ಳಿಯಲ್ಲೂ ಕೇಸರಿ ಧ್ವಜನ ಆರಿಸ್ತಾರೆ, ನಮ್ಮೂರಲ್ಲೂ ಆರಿಸೋರೆ, ಎಲ್ಲ ಊರಲ್ಲೂ. ಇದು ಎಂಥ ಪಾಪ RSS ಅವರು ಅಂದರೆ, ಅಲ್ಲಿ ಊರವ್ರು ಒಂದು ಪೂಜೆ ಮಾಡ್ತಾರೋದು ಮೂರು ಫೋಟೋ ಬಿಟ್ಬಿಟ್ಟು 30 ವರ್ಷದ ಹಿಂದೆನೇ ಅರ್ಜುನ ಸ್ತಂಭನ ಆಚರಿಸ್ತಾ ಮಾಡ್ದು ಅಂತ ಹೇಳ್ತಾರಲ್ಲ, ಇವ್ರೇನು ಮೂರ್ಖರ, ಮುಟ್ಟಾಳ್ರ, ಒಳ್ಳೆಯವರ, ದೇಶ ಪ್ರೇಮಿಗಳ?
ಸರ್, ನಿನ್ನೆ ನಡೆದಂತ ಎಲ್ಲಾ ಅಹಿತಕರ ಘಟನೆಗಳಿಗೆ JDS ಮೂಲ ಕಾರಣ ಅಂತ ನಿಮ್ಮ ಆರೋಪ.
90% JDS, 10% BJPಯವರು.
ಅಂದ್ರೆ ಈ ಕೆರಗೋಡು ಗ್ರಾಮಸ್ಥರಿಗೂ ನಿನ್ನೆ ಬಂದ ಪಾದಯಾತ್ರೆಗಳಿಗೂ ಯಾರಿಗೂ ಸಂಬಂಧ ಇಲ್ವಾ? ಎಲ್ಲ ಹೊರಗಡೆ
ಈಗ ನಮ್ಮ ಜಿಲ್ಲೆ ಯುವಕರು ಇವರು ಬರದೇ ಇದ್ದರೆ, ಪ್ರಚೋದನೆ ಮಾಡದೇ ಇದ್ದರೆ, ಅವರು ಈ ವಿಚಾರನ ಕೂತು ಬಗೆಹರಿಸ್ಕೊತಿದ್ರೆ ವಿನಾ ಈ ವಿಚಾರನ ಅವ್ರ ಗಂಟ ದೂರ ತೊಗೊಂಡು ಹೋಗ್ತಿರಲಿಲ್ಲ. ಇದನ್ನು ನೋಡ್ತಿದ್ದಂಗೆ ಚುನಾವಣೆ ಫಲಿತಾಂಶ ಹತಾಶರಾಗಿ ಕಳೆದ 5 ವರ್ಷದ ಯಾವುದೇ ಸಾಧನೆ ಇಲ್ಲದೆ ಇರೋದ್ರಿಂದ ಈಗ ನಾವು ಕೊಟ್ಟಂಥ ಭರವಸೆಗಳನ್ನ ಅನುಷ್ಠಾನಕ್ಕೆ ತಂದು ಅಭಿವೃದ್ಧಿ ಕಡೆ ಗಮನ ಹರಿಸಿರೋದ್ರಿಂದ ಈ ಸರ್ಕಾರ ಗ್ಯಾರಂಟಿಗಳು, ಭರವಸೆ ಗ್ಯಾರಂಟಿ, ಒಂದು ನಿಮಿಷ ಗ್ಯಾರಂಟಿಗಳನ್ನ ಅವರ ಹತಾಶರಾಗಿ ಈ ಇಶ್ಯೂಗೆ ಬಂದಿದ್ದಾರೆ ಅಷ್ಟೆ.
ಪೊಲೀಸ್ ವೈಫಲ್ಯನೂ ಇದೆ ಅಲ್ವಾ ಸರ್?
ಸರ್, ಹೊರಗಡೆಯಿಂದ ಬರ್ತಾವ್ರೆ ಅಂತ ಅಂದ್ಬಿಟ್ಟು ಡಿಜೆಗೆಲ್ಲ ಅನುಮತಿ ಕೊಟ್ಟವ್ರೆ, ಹೊರಗಡೆಯಿಂದ ಬರ್ಬೇಕಾರೆ.
ಡಿಜೆ ಸೌಂಡ್ಗಳಿಗೆ ಅನುಮತಿ ಕೊಟ್ಟಿದ್ದಾರೆ, ಮತ್ತೆ ಹೊರಗಡೆಯಿಂದ ಬರ್ತಾರೆ ಅನ್ನೋದು ಗುಪ್ತಚರ ಇಲಾಖೆಗೂ ಗೊತ್ತಾಗ್ಬೇಕು, ಅಲ್ಲೂ ವೈಫಲ್ಯ ಆಗಿದೆ.
ಈಗ ಒಂದು ರಾಜಕೀಯ ಪಕ್ಷಗಳು, ಒಂದು ನ್ಯಾಷನಲ್ ಪಾರ್ಟಿ, ಒಂದು ಪ್ರಾದೇಶಿಕ ಪಕ್ಷ, ಅದೇನು ಮುಚ್ಚು ಮರೆ ಬಂದಿಲ್ಲ. ಅವರು ಹಿಂದಿನ ದಿವಸನೇ ಅಶೋಕ್ ಬಂದು ಅಟೆಂಡ್ ಮಾಡೋಗಿದ್ದಾರೆ. ಅದಾದಮೇಲೆ ಅವರನ್ನು ಅರೆಸ್ಟ್ ಮಾಡಿ ಬಿಡುಗಡೆ ಮಾಡಿದ್ದಾರೆ. ನೆಕ್ಸ್ಟ್ ಡೇ ನಾವು ಇಂತಿಂಥವ್ರು ಬರ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ. ಅವರೆಲ್ಲ ಬಂದಿದ್ದಾರೆ. ಅದಕ್ಕೆ ಪ್ರಿಪೇರ್ ಆಗಿ ಪೊಲೀಸ್ ಆಡಳಿತವನ್ನು ಜಿಲ್ಲಾಡಳಿತ ಪ್ರಿಪೇರ್ ಆಗಿ ಏನು ಕಾನೂನಿನ ಕ್ರಮ ಜರುಗಿಸೋಕ್ಕೆ ಸಾಧ್ಯನೋ ಅದನ್ನು ಮಾಡಿದ್ದಾರೆ. ವೈಫಲ್ಯತೆ ಏನಿಲ್ಲ.
ವೈಫಲ್ಯ ಇದೆ ಅಲ್ವಾ ಸರ್?
ಸರ್,
ಅದ್ರ ಬಗ್ಗೆ ಏನು ಕ್ರಮ ತಗೊಳ್ಳೋಕ್ಕೆ ಸಾಧ್ಯನೋ ತಗೋತಾರೆ.
ಸರ್, ಈಗ ತಾವು ಈಗ ರಾಷ್ಟ್ರಧ್ವಜದ ಬಗ್ಗೆ ಮಾತಾಡ್ತಿದ್ರಿ ಸರ್, ನಮಗೂ ಎಲ್ಲರಿಗೂ ಗೌರವ ಇದೆ. ಆದರೆ ಅವತ್ತು ಭಗವದ್ಧ್ವಜವನ್ನ ಇಳಿಸಿ ರಾಷ್ಟ್ರಧ್ವಜವನ್ನ ಹಾರಿಸ್ಬೇಕಾದ್ರೆ ಅದು ಅವ್ರು ಹೇಳ್ತಾರಲ್ಲ, ಕೇಸರಿ ಧ್ವಜ ಸರ್, ಇಳಿಸಿ ಸರ್, ಅದನ್ನ ಇಳಿಸಿ ರಾಷ್ಟ್ರಧ್ವಜ ಹಾರಿಸ್ಬೇಕಾದ್ರೆ ಅಧಿಕಾರಿಗಳು, ಈಗ ತಾವು ಸ್ವತಂತ್ರ ದಿನಾಚರಣೆ ದಿವಸ ಆಚರಿಸ್ತೀರಿ, ಹಾರಿಸ್ತೀರಿ ರಾಷ್ಟ್ರಧ್ವಜನ, ಮತ್ತೆ ಬೇರೆ ಗಣರಾಜ್ಯೋತ್ಸವ ಬೇರೆ ಬೇರೆ, ತಾವು ಕೂಡ ಸ್ಲಿಪ್ಪರ್ ಬಿಟ್ಟು ಯಾರೇ ಅಧಿಕಾರಿಗಳಾಗ್ಲಿ ಮಿನಿಸ್ಟರ್ ಆಗ್ಲಿ, ಆದ್ರೆ ಅಧಿಕಾರಿಗಳು ಯಾಕೆ ಅವತ್ತು ಅದನ್ನೆಲ್ಲ ಮರೆತು
ಯಾವುದು ಭಗವದ್ಧ್ವಜ ಅಂದ್ರೇನು? ಭಗವದ್ಧ್ವಜ ಅಲ್ಲ, ಅದು ಭಗವದ್ಧ್ವಜ ಅಲ್ಲ, ತಪ್ಪಾಗಿ ಭಾವಿಸೋದು ಬೇಡ.
ಎಲ್ಲರೂ
ಹಾರಿಸದೇ ಇದೆ ಏನಾಗಿದೆ ಉದ್ದೇಶ?
ಹೇಳ್ತೀನಿ
ಈ ದೇಶ
ನೋಡಪ್ಪ, ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಚಪ್ಪಲಿ ಬಿಟ್ಟು ಹೋಗ್ತಾರೆ, ಒಂದು ಫೋಟೋಗೆ ಹಿರಿಯರಿಗೂ ಗಾರ್ಲ್ಯಾಂಡ್ ಮಾಡ್ಬೇಕಾದ್ರೆ ಬಿಟ್ಟು ಹೋಗ್ತಾರೆ. ಧ್ವಜಾರೋಹಣೆ ರೆಸ್ಪೆಕ್ಟ್ಫುಲ್ಲಾಗಿ ಈ ದೇಶದ ಪ್ರಧಾನಿನೂ ಶೂ ಹಾಕೊಂಡೆ ಧ್ವಜಾರೋಹಣ ಮಾಡಿದ್ದಾರೆ. ಈ ದೇಶದ ಅನೇಕ ರಾಜ್ಯಗಳ ಮುಖ್ಯಮಂತ್ರಿಗಳು ಅದೇ ಮಾಡ್ತಾರೆ, ಎಲ್ಲರೂ ಅದೇ ಮಾಡ್ತಾರೆ. ಅವರು ಹೇಳಲಿಕ್ಕೆ ಏನೂ ಇಲ್ಲದೆ ಇದ್ದಾಗ ಹೇಳ್ತಾರೆ ದಣಿ, ಅದರಲ್ಲಿ ತಪ್ಪಾಗಿ ಭಾವಿಸ್ಬೇಕು.
ಸರ್ ಸರ್
ಅವ್ರು ಯಾವ್ದು ಲಾಸ್ಟ್
ಅವ್ರ ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಧ್ವಜಾರೋಹಣ ಹೆಂಗೆ ಮಾಡೋರೆ ಅಂತ ತಿಳ್ಕೊಂಬರೋಣ.
ಸರ್, ಇದೊಂದು ಸಣ್ಣ ಘಟನೆ.
ಮಂಡ್ಯ ಜಿಲ್ಲೆಗೆ ಸಂಬಂಧಪಟ್ಟಿದ್ದು. ಅಟ್ ಎ ಟೈಮು ಬೆಂಗಳೂರಲ್ಲೂ ಪ್ರತಿಭಟನೆ ಮಾಡ್ತಾರೆ, ಬೇರೆ ಬೇರೆ ಡಿಸ್ಟಿಕಲ್ಲಿ ಪ್ರತಿಭಟನೆ ಮಾಡ್ತಾರೆ.
ಇಶ್ಯೂ.
ಈ ಬಿಜೆಪಿ ಉದ್ದೇಶ ಏನಾಗಿತ್ತು?
ಎಲೆಕ್ಷನ್ನು ಈಗ BJP ಮತ್ತು ಜನತಾದಳಕ್ಕೆ ಇವತ್ತು 60 ಸೀಟ್ಗೆ ಅವ್ರು ಹೋಗುತ್ತೆ ಅಂತ ಅವ್ರ ಕನಸಲ್ಲಿ ಕಂಡಿರಲಿಲ್ಲ. ಇವರು 19ಕ್ಕೆ ಬರುತ್ತೆ ಅಂತ ಇವರು ಅಂದ್ಕೊಂಡಿರಲಿಲ್ಲ. ಇವರು ಸಿಂಗಾಪುರದಲ್ಲಿ ಹೋಗಿ ಕೂತ್ಕೊಂಡು ನಾನೇ ಅನಿವಾರ್ಯ, ಯಾವ ಪಕ್ಷ ನನ್ನ ಮಾತಿಗೆ ಒಪ್ತಾರೆ, ನನ್ನ ಷರತ್ತಿಗೆ ಒಪ್ತಾರೆ, ಅವ್ರ ಜೊತೆ ನಾನು ಅಧಿಕಾರ ಮಾಡ್ತೀನಿ ಅಂತ ಸ್ಟೇಟ್ಮೆಂಟ್ ಮಾಡಿದ್ದು ನಿಮ್ಮ ಹತ್ರ ಇದೆ, ದಯಮಾಡಿ ಇದೆ ಅಂತ ಕಾಣುತ್ತೆ. ಸಿಂಗಾಪುರಲ್ಲಿ ಹೇಳಿಕೆ ಕೊಟ್ಟಿದ್ದು ನಿಮ್ಮ ಹತ್ರ ಇದೆ. ಯಾವಾಗ ಅವರು 19ಕ್ಕೆ ಬಂದು 136 ಕಾಂಗ್ರೆಸ್ ಆಗಿ 60ಕ್ಕೆ BJP ನಿಲ್ತೋ, ಇವತ್ತು ಜಗದೀಶ್ ಶೆಟ್ಟರನ್ನ ಎಟ್ಟೆಲ್ಲ ಕೆಟ್ಟದಾಗಿ ಅಗೌರವವಾಗಿ ನಡ್ಸ್ಕೊಂಡ್ರು. ಇವತ್ತು ಅದೇ ಜಗದೀಶ್ ಶೆಟ್ಟರನ್ನ ನಿಮಗೆ ಗವರ್ನರ್ ಕೊಡ್ತೀವಿ, ಸೆಂಟ್ರಲ್ ಮಿನಿಸ್ಟರ್ ಮಾಡ್ತೀವಿ, ರಾಜ್ಯಸಭಾ ಕಳ್ತೀವಿ. ಯಡಿಯೂರಪ್ಪನ ಯಾವ ರೀತಿ ಕೆಟ್ಟದಾಗಿ ಇಳಿಸಿದ್ರು ಅಧಿಕಾರದಿಂದ BJPಯ ರಾಷ್ಟ್ರೀಯ ನಾಯಕರು, ಇವತ್ತು ಅದೇ ಯಡಿಯೂರಪ್ಪನವ್ರ ಮನೆಗೆ ಹೋದರು. ಇದೆಲ್ಲ ಏನಕ್ಕೆ ಅಂತ ನೀವು ನಾನು ಹೇಳಬೇಕಾ? ಇವತ್ತು ಕುಮಾರಸ್ವಾಮಿಯವರು BJPಯನ್ನು ಟೀಕೆ ಮಾಡಿರೋಟ್ಟು ಯಾವ ಈ ದೇಶದ ಪಕ್ಷವೂ ಕಾಂಗ್ರೆಸ್ಸು ಅಷ್ಟು ಟೀಕೆ ಮಾಡಿಲ್ಲ, ಅಟ್ಟು ಕೆಟ್ಟದಾಗಿ ಟೀಕೆ ಮಾಡಿದ್ದಾರೆ. ಮಾನ್ಯ ದೇವೇಗೌಡರು ಸಹ ಮೋದಿಯವರು ಏನಾದರೂ ಮತ್ತೆ ಪ್ರಧಾನಿ ಆದರೆ ನಾನು ಈ ದೇಶ ಬಿಟ್ಟು ಹೋಯ್ತೀನಿ ಅಂತ ಹೇಳಿದರು, ಈ ದೇಶ ಬಿಟ್ಟು ಹೋಯ್ತೀನಿ ಅಂತ ಹೇಳಿದರು. ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ಇವರಿಬ್ಬರೂ ಸೇರ್ತಾರೆ ಅಂದರೆ ಅವರು ಅವರ ಅಸ್ತಿತ್ವಕ್ಕೆ ಇವರು, ಇವರ ಅಸ್ತಿತ್ವಕ್ಕೆ ಅವರು, ಇಬ್ಬರೂ ಸಹ ಅಸ್ತಿತ್ವ ಉಳಿಸ್ಕೊಳ್ಳೋಕ್ಕೋಸ್ಕರ ಹೋರಾಟ ಮಾಡ್ತಾಯಿದ್ದಾರೆ. ಒಂದು ಕಡೆ ನಮ್ಮ ಗ್ಯಾರಂಟಿಗಳನ್ನ ನಾವು ಕೊಟ್ಟು ಇಂಪ್ಲಿಮೆಂಟು ಮಾಡ್ದೋ, ಇದು ಸಹಿಸೋಕ್ಕಾಗ್ತಾ ಇಲ್ಲ. ಇವತ್ತು ಈ ಫಲಿತಾಂಶ ವ್ಯತ್ಯಾಸ ಆಗುತ್ತೆ ಅಂತೇಳಿ ಯಾವುದೋ ಅವರಿಗೆ ಈ 8 ತಿಂಗಳಲ್ಲಿ ಅವರಿಗೆ ಸಿಗ್ತಾ ಇಲ್ಲ ವಿಚಾರ. ಹಾಗಾಗಿ ಈ ವಿಚಾರವನ್ನು ಬೆಂಗಳೂರಿಗೂ ತೊಗೊಂಡೋಗ್ತಾರೆ, ಮಂಗಳೂರಿಗೂ ತೊಗೊಂಡೋಗ್ತಾರೆ. ಮಂಗಳೂರನ್ನು ಇವತ್ತು ಅಭಿವೃದ್ಧಿಗೆ ಕುಂಠಿತ ಯಾರು? BJPಯವರು. ಮಂಗಳೂರು ಇವತ್ತು ಈ ಪರಿಸ್ಥಿತಿನ ಎದುರಿಸ್ಬೇಕಾದ್ರೆ ಬರೀ ಕಮ್ಯುನಲ್ ಇಶ್ಯೂ ತಂದು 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 ಇವತ್ತು ಈ BJP ಇವತ್ತು ಇಂಥ ಹಾಳು ಮಾಡಿದ್ದಾರೆ. ಮಂಡ್ಯಕ್ಕೆ ಇವತ್ತು ನಿನ್ನೆ ಜನತಾದಳದವರು ಈ ಬೀಜವನ್ನು ಇಲ್ಲಿ ನೆಡಲಿಕ್ಕೆ ಪ್ರಾರಂಭ ಮಾಡಿರೋರು ಜನತಾದಳದವರು. ಜನತಾದಳ ದೇವೇಗೌಡರ ಮೇಲೆ, ದೇವೇಗೌಡರ ಕುಟುಂಬದ ಮೇಲೆ ಇದ್ದಂಥ ಪ್ರೀತಿಗೆ ಇವತ್ತು ಈ ಒಂದು ಕೋಮು ಗಲಭೆಯ ವಿಚಾರವನ್ನು, ಬೀಜವನ್ನು ಬಿತ್ತಿರ್ತಕ್ಕಂಥ ಕೊಡುಗೆ ಮೊನ್ನೆ ಕುಮಾರಸ್ವಾಮಿಯವರು ಇದನ್ನು ತಕ್ಷಣ ಬಿಟ್ಟರೆ ಅವ್ರಿಗೂ ಒಳ್ಳೆಯದು, ಇಲ್ಲದೇ ಇದ್ದರೆ ಈ ಜಿಲ್ಲೆ ಜನ ನಿಮ್ಮನ್ನು ಕ್ಷಮಿಸಲ್ಲ.
ಸರ್ ಸರ್ ಈಗ ಸ್ವಾತಂತ್ರ್ಯ ಸರ್
ಜಿಲ್ಲೆಯಲ್ಲಿ ಇತ್ತೀಚೆಗೆ ಸರ್, ಒಂದ್ ನಿಮಿಷ, ಜಿಲ್ಲೆಯಲ್ಲಿ ಇತ್ತೀಚೆಗೆ ಸರ್ ಕೋಮು ಗಲಭೆಯನ್ನ ಕ್ರಿಯೇಟ್ ಮಾಡೋದಕ್ಕೆ ಏನೇನ್ ಬೇಕೋ ಅದನ್ನೆಲ್ಲವನ್ನು ಮಾಡ್ತಾ ಇದ್ದಾರೆ. ಅದು ಕಳೆದ ಒಂದು 5-6 ವರ್ಷಗಳಿಂದ ನಡೀತಾ ಇರುವಂಥದ್ದು. ಕೋಮು ಸೌಹಾರ್ದತೆಗೆ ಹೆಸರಾಗಿರುವಂತಹ ಮಂಡ್ಯದಲ್ಲಿ ಈ ತರದ್ದು ನಡೀತಾ ಇದ್ರು ಕೂಡ ಈಗ ನಿಮ್ಮ ಸರ್ಕಾರನೇ ಬಂದಿದೆ, ಅದನ್ನ ಒಂದು ಕಟ್ಟುನಿಟ್ಟಾಗಿ ಹತ್ತಿಕ್ಕುವಂತಹ ಕ್ರಮ ಆಗ್ತಾ ಇಲ್ಲ ಅನ್ನೋ ಅದಕ್ಕೆ ಈ ತರ ಘಟನೆಗಳೆಲ್ಲ ಜಾಸ್ತಿ ಆಗ್ತದೆ.
ಭಾಳ ಭಾಳ ನಮ್ಮ ಜಿಲ್ಲೆ ಈ ಥರದ ಯಾವುದೂ ಘಟನೆ ಇಲ್ಲ. ಆದರೆ ಇವತ್ತು ಪ್ರಾರಂಭ ಆಗಿದೆ. ಈ ನಿನ್ನೆ ವಿಚಾರದಲ್ಲೂ ಜಿಲ್ಲಾ ಆಡಳಿತ ಸಮರ್ಪಕವಾಗಿ ಕೆಲಸ ಮಾಡಿದೆ. ಸೊ ಈ ಶ್ರೀರಂಗಪಟ್ಟಣದಲ್ಲಿ ಅನೇಕ ವಿಚಾರಗಳಲ್ಲಿ ಅನೇಕ ಸಂದರ್ಭದಲ್ಲಿ ಇದೆಲ್ಲ ನಡೆದಿದೆ. ಆದ್ರೂ ಸೊ ಎಲ್ಲೂ ಲ್ಯಾಂಡ್ ಆರ್ಟ್ ಪ್ರಾಬ್ಲಮ್ ಆಗಲಿಕ್ಕೆ ಬಿಟ್ಟಿಲ್ಲ. ಸೊ ಮುಂದೆ ಇದಕ್ಕಿಂತ ಕಠಿಣವಾಗಿ ಜಿಲ್ಲಾ ಆಡಳಿತ ಎಚ್ಚರಿಕೆಯನ್ನು ವಹಿಸ್ತದೆ.
ಸರ್, ಅದೇ ವಿಷಯಕ್ಕೆ ಹೇಳ್ತೀನಿ, ಅದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಹೇಳ್ತೀನಿ. ಈಗ ತಾವೇ ಹೇಳಿದ್ರಿ ನೂತನ್ ಅನ್ನೋರು ಯಾರೋ ಇಲ್ಲಿ ಬಂದು ಓಡಾಡ್ತಾ ಇದಾರೆ ಅಂತ. ಅವ್ರ ಮೇಲೆ ಶಾಂತವೇರಿನಲ್ಲಿ ಮಸೀದಿ ಕೆಡವೋದಂತ ಪ್ರಕರಣ ಇದೆ. ಅವರು ಅದರಿಂದ ತಪ್ಪಿಸ್ಕೊಳಕ್ ಇಲ್ಲಿ ಬಂದು ಓಡಾಡ್ತಾ ಇದಾರೆ ಅನ್ನೋದಿದೆ. ಆದ್ರೂ ನಿಮ್ ಇಂಟೆಲಿಜೆನ್ಸಿ ಏನ್ ಮಾಡ್ತಾ ಇದೆ?
ಅದು
ಪೊಲೀಸ್ ಇಲಾಖೆ ನಿದ್ದೆ ಮಾಡ್ತಾ ಇದೆಯಾ?
ಗೊತ್ತಿದೆ.
ಪೊಲೀಸು ಯಾವಾಗ್ಲೂ ಇಂಥ ಪ್ರಕರಣಗಳಾದಾಗ ಎದ್ದೇಳ್ತಾರೆ ಸರ್. ಮಂಡ್ಯದಲ್ಲೇ ಎಲ್ಲೆಲ್ಲಿ ವೇಶ್ಯಾವಾಟಿಕೆ ನಡೀತಾ ಇದೆ ಅನ್ನೋದನ್ನ ವಿಡಿಯೋ ತಗೊಂಡೋಗಿ ಕೊಟ್ಟಿದ್ದೀನಿ ನಾನು. ಈವರೆಗೆ ಒಂದು ವರ್ಷ ಆಗಿದೆ, ಪೊಲೀಸ್ ವರಿಷ್ಠಾಧಿಕಾರಿನೇ ಹೇಳ್ತಾರೆ ನಿಮ್ ಕೆಲ್ಸ ನೀವು ಮಾಡ್ತೀರಿ,
ಈಗ ಈಗ ಈಗ
ಸರ್ ಸರ್ ಡೈವರ್ಟ್ ಆಗತ್ತೆ ಸರ್.
ನಮ್ ಕೆಲ್ಸ ನಾವು ಮಾಡ್ತೀವಿ ಅಂತಾರೆ.
ಈಗ ಮುಂದೆ ಏನ್ ಸರ್?
ಈಗ ಈಗ ಒಂದು ನಿಮಿಷ, ಒಂದು ನಿಮಿಷ, ಒಂದೇ ನಿಮಿಷ ಹೇಳ್ಬಿಡ್ತೀನಿ ಕೇಳಪ್ಪ, ಒಂದೇ ನಿಮಿಷ ದಯಮಾಡಿ. ಬೇರೆ ವಿಚಾರನ ಇನ್ನೊಂದು ದಿವಸ ಬೇಕಾದ್ರೆ ನಾನೇ ಒಂದು ನಿಮಿಷ ಇರಪ್ಪ, ದಯವಿಟ್ಟು ಪ್ಲೀಸ್ ಪ್ಲೀಸ್ ಪ್ಲೀಸ್, ನಾನು ಹೇಳೋದನ್ನು ಕೇಳ್ದಣಿ, ದಯವಿಟ್ಟು ಕೈ ಮುಗಿತೀನಿ ಪ್ಲೀಸ್.
ಸರ್, ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳ ಯಾವ ಘಟನೆಗಳು
ನಾನು ಪ್ರತ್ಯೇಕವಾಗಿ ಈ ಜಿಲ್ಲೆನಲ್ಲಿ ಏನಾದ್ರು ಈ ಥರದ ನಡೆದಿರೋ ವಿಚಾರನ ನೀವು ನನ್ನ ಗಮನಕ್ಕೆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಪ್ರತ್ಯೇಕವಾಗಿ ಒಂದು ದಿವಸ ಕರೆಯೋಣ, ಚರ್ಚೆ ಮಾಡೋಣ. ಇವತ್ತು ಬಹಳ ಮಹತ್ತರವಾದಂಥ ಈ ರಾಷ್ಟ್ರಧ್ವಜದ ವಿಚಾರ ಡೈವರ್ಟ್ ಆಗ್ತಕ್ಕಂಥದ್ದು ಬೇಡ. ನಾವು ಏನು ನಿತಿನ್ ಅಂತನೋ ನೂತನ್ ವಿಚಾರದಲ್ಲಿ ಸೀರಿಯಸ್ಸಾಗಿ ಕ್ರಮ ತಗೋತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಈ ಜಿಲ್ಲೆನಲ್ಲಿ ಇನ್ನು ಮುಂದೆ ಜಿಲ್ಲಾ ಆಡಳಿತ, ಪೊಲೀಸ್ ಅಧಿಕಾರಿಗಳು ಭಾಳ ಹೆಚ್ಚಿನ ಗಮನವನ್ನು ಹರಿಸಿ, ನಾವು ಇಲ್ಲಿವರೆಗೆ ಶಾಂತಿಯುತವಾದಂಥ ಜಿಲ್ಲೆ, ಈ ಥರದ್ದು ಏನಾದ್ರು ನಮ್ಗೆ ಅವಕಾಶ ಇರಲಿಲ್ಲ, ಈಗ ಬಂದಿದೆ ಅವಕಾಶ, ಅದನ್ನು ಎಚ್ಚರಿಕೆ ವಹಿಸ್ತೀವಿ.